ಎಷ್ಟೇ ನಮ್ಮ ಬಗ್ಗೆ ಅಪಪ್ರಚಾರ ಮಾಡಿದರೂ ಸಹ ಕೋರ್ಟ್ನಲ್ಲಿ ನಾವು ಒಂದು ವಾದ ಮಾಡಿದ ಮೇಲೆ, ಅವ್ರ ಮುಂದೆ ಒಂದು ಅಂಕಿಅಂಶ ಇಟ್ಟ ಮೇಲೆ ಎಲ್ಲರೂ ಕನ್ವಿನ್ಸ್ ಆಗ್ತಾರೆ. In fact, once Justice Gupta told, Karnataka gives more figures than any other state. ಯಾಕೆ? ನಾವು ಯಾವುದೂ ಹಿಂದೆ ಬಿಡಲಿಲ್ಲ, ಎಲ್ಲ ಫಿಗರ್ ಕೊಡ್ತೀವಿ, ಎಲ್ಲ ಮಾಹಿತಿ ಕೊಡ್ತೀವಿ. ಕೋರ್ಟ್ಗೆ ಅಷ್ಟೇ ಅಲ್ಲ, ಪಬ್ಲಿಕ್ಗೂ ಕೊಡ್ತೀವಿ. ಜರ್ನಲಿಸ್ಟ್ ಬರ್ತಾರೆ, ತಮಿಳ್ನಾಡು ಜರ್ನಲಿಸ್ಟ್ ನಮ್ಮ ಕಡೆ ಬರ್ತಾರೆ, ಮಾಹಿತಿ ಕೊಡ್ರಿ ಅಂತ ಕೊಡ್ತೀವಿ. No problem, it is all in public domain, ತೊಗೊಳ್ರಿ, ಓದ್ರಿ. ಯಾಕಂದರೆ ಎಷ್ಟು ನಾವು ಟ್ರಾನ್ಸ್ಪರೆಂಟ್ ಇರ್ತೀವಿ ಅಷ್ಟರ ಮಟ್ಟಿಗೆ ನಮಗೆ ನಮ್ಮ ಕೇಸ್ ನಡೆಸಲಿಕ್ಕೆ ಶಕ್ತಿ ಬರ್ತದೆ. ಈ ದೃಷ್ಟಿಯಿಂದ ಇವತ್ತು ಒಂದು ಪುಸ್ತಕ ಏನು ಬಂದಿದೆ, ಈ ಪುಸ್ತಕದಲ್ಲಿ ಇನ್ನೂ ಬಹಳ ತಿಳ್ಕೊಳ್ಳುವುದಿದೆ. ನಾವೇನೋ ಹೇಳ್ತಾ ಬಂದಿದ್ದೀವಿ, ಆರ್ಟಿಕಲ್ಸ್ ಪೇಪರ್ನಲ್ಲಿ ಬರ್ದಾರ, ಸಹಾಯ ಮಾಡಿದ್ದೇವೆ ಬರಲಿಕ್ಕೆ. ಬಟ್ ಈ ಪುಸ್ತಕ gives a very comprehensive picture about Karnataka's water resources. ಕರ್ನಾಟಕದಲ್ಲಿ ಮಹದಾಯಲ್ಲಿ ಏನಿದೆ, ಕೃಷ್ಣದಲ್ಲಿ ಏನಿದೆ, ಆಮೇಲೆ ಕಾವೇರಿಯಲ್ಲಿ ಏನಿದೆ, ಗೋದಾವರಿಯಲ್ಲಿ ಏನಿದೆ, ಎಲ್ಲದೂ ಒಂದು ಮಾಹಿತಿ ಕೊಡ್ತದೆ. ಇದು ಸತ್ಯ ಅಂಶ. This is not a narrative, this is not a story. ಏನಿದೆ ಫ್ಯಾಕ್ಟ್ಸ್ ಹೇಳ್ತಾರೆ. ಅಂದರೆ ಹೆಚ್ಚಿಂದು ಏನು ಹೇಳಕ್ ಹೋಗಿಲ್ಲ. ಹೀಗಾಗಿ this will serve a lot lot in the future to help projecting a better image of Karnataka. ಈ ಪುಸ್ತಕದಲ್ಲಿ ಶಿವಕುಮಾರ್ ಆಸಕ್ತಿ ಎಲ್ಲಿಗೆ ಹೋಗಿದೆ ಅಂತಂದ್ರೆ, ಅವರು ಅಂತಾರಾಷ್ಟ್ರೀಯ ನದಿಗಳ ಬಗ್ಗೆನೂ ಚರ್ಚೆ ಮಾಡಿದ್ದಾರೆ. I am really very happy that he has taken interest to discuss about international rivers. ಯಾಕಂದ್ರೆ ಇವತ್ತು ಭಾರತದಲ್ಲಿ ಅಂತಾರಾಷ್ಟ್ರೀಯ ಏನು ನೀರು ಇದೆ ಅದರ ಬಗ್ಗೆ ಕಲ್ಪನೆ ಇರೋದು ಬಹಳ ಮುಖ್ಯ. ನಾವು ಒಂದು ಕಡೆ ಇಂಡಸ್ನಲ್ಲಿ ಅಪ್ಪರ್ ರೈಪೇರಿಯನ್ ಇದ್ದೇವೆ, ಇನ್ನೊಂದು ಕಡೆ ಬ್ರಹ್ಮಪುತ್ರದಲ್ಲಿ ಲೋವರ್ ರೈಪೇರಿಯನ್ ಇದ್ದೇವೆ, ಗಂಗಾದಲ್ಲಿ ಸಹ ನಾವು ಅಪ್ಪರ್ ರೈಪೇರಿಯನ್ ಇದ್ದೇವೆ, ಕೆಲವು ಕಡೆ ಲೋವರ್ ರೈಪೇರಿಯನ್ ಇದ್ದೇವೆ, ಯಾಕಂದ್ರೆ ನೇಪಾಳ ಮೇಲಿದೆ. ಇಂಥ ಪರಿಸ್ಥಿತಿಯಲ್ಲಿ ನಾವು ಯಾವ ಒಂದು ಸ್ಟ್ಯಾಂಡ್ ತಗೋಬೇಕು, ಕಾನೂನಾತ್ಮಕವಾಗಿ ತಗೋಬೇಕು, ಹೇಗೆ ತಗೋಬೇಕು, ಬಹಳ ಕಷ್ಟಕರ ಇದು.